ಗುರುವಂದನ ಕಾರ್ಯಕ್ರಮದಲ್ಲಿ ಸನ್ಮಾನ ಕಾರ್ಯಕ್ರಮ ಎಲ್ಲ ಮುಗೀತು. ವಿಡಿಯೋ ನೋಡಿಲ್ಲ ಅಂದರೆ ಇದೇ ಚಾನಲಲ್ಲಿ ವಿಡಿಯೋ ಹಾಕಿದ್ದೀನಿ, ಒಂದ್ಸಲ ಹೋಗಿ ನೋಡ್ಕೊ ಬನ್ನಿ. ಸನ್ಮಾನ ಕಾರ್ಯಕ್ರಮ ಮುಗಿದ ಮೇಲೆ ಶಿಕ್ಷಕರು ಒಬ್ಬೊಬ್ಬರೇ ತಮ್ಮ ಅನಿಸಿಕೆಗಳನ್ನು ತುಂಬಾ ಅದ್ಭುತವಾಗಿ ವ್ಯಕ್ತಪಡಿಸಿದ್ರು. ಈ ಊರಿನ ಬಗ್ಗೆ, ಈ ಗ್ರಾಮಸ್ಥರ ಬಗ್ಗೆ ಮತ್ತು ಹಳೆಯ ವಿದ್ಯಾರ್ಥಿಗಳ ಬಗ್ಗೆ ತುಂಬಾ ಅದ್ಭುತವಾದ ಮಾತುಗಳನ್ನು ಆಡಿದ್ರು.
ಅಂತ ನನಗೆ ಒಂಥರ ಆಶ್ಚರ್ಯ ಆಗೋದು, ಬೂದಿ ಬೆಟ್ಟ ಹೆಂಗೆ ಹೋಗೋದು ಅಲ್ಲಿಗೆ ಅಂತ. ಆದ್ರೆ ಬಂದ್ಮೇಲೆ ಗೊತ್ತಾಯ್ತು ಬೂದಿ ಬೆಟ್ಟ ಎಂಥದ್ದು ಅಂತ. ಬೂದಿ ಬೆಟ್ಟದ ಎಸ್ ಡಿ ಎಂ ಸಿ ಕೆಲಸ ಮಾಡ್ತಾರ, ನಗು ನಗುತ್ತಾ ಇದ್ದ ಅಧ್ಯಕ್ಷ ನಾಗರಾಜಪ್ಪ, ಕೋಪದಿಂದ ಬರುತ್ತಿದ್ದ ಶ್ರೀನಿವಾಸಪ್ಪ, ಒಟ್ಟಲ್ಲಿ ಕಮಿಟಿ ಭಾರಿ ಚೆನ್ನಾಗಿತ್ತು ಎಸ್ ಡಿ ಎಂ ಸಿ ಕಡೆ. ಆಮೇಲೆ ಇಲ್ಲಿ ಸ್ಥಳವನ್ನು ಕೊಟ್ಟು ನಮಗೆ ಆದರ್ಶದ ಲಿಂಗಾಯತ ಜನಾಂಗದ ರಾಜಣ್ಣ ಅವರ ಕುಟುಂಬದವರಿಗೂ, ಎಸ್ ಡಿ ಎಂ ಸಿ ಎಲ್ಲ ಸದಸ್ಯರಿಗೂ, ಎಲ್ಲರಿಗೂ ಸ್ವಾಗತಿಸುತ್ತಾ ಈ ನಮ್ಮ ಬೂದಿಬೆಟ್ಟ ಶಾಲೆಯನ್ನು ಬಹಳ
ನಮನಗಳನ್ನ ತಿಳಿಸ್ತಾ, ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯ ಗುರುವೃಂದಕ್ಕೆ ಮೊದಲಿಗೆ ನನ್ನ ನಮನಗಳನ್ನು ಅರ್ಪಿಸ್ತಾ, ಬೂದು ಬೆಟ್ಟ ಅಂದ್ರೆ ಒಂದು ಇತಿಹಾಸ ಇದೆ ಇದಕ್ಕೆ. ನಿಡಗಲ್ ದುರ್ಗದಿಂದ ಹಿಡಿದು ಇಲ್ಲಿವರೆಗೂ ಈ ಬೂದು ಬೆಟ್ಟಕ್ಕೆ ಒಂದು ಇತಿಹಾಸ ಇದೆ. ಬೂದಿ ಬೂದಿ ಚೆಲ್ಲಿದ ಬೆಟ್ಟ ಅಂತ ಹೇಳಿ ಇದೆ.
ಮೊದಲನೇದಾಗಿ ಬೂದಿಬೆಟ್ಟ ಗ್ರಾಮದ ಎಲ್ಲ ಗ್ರಾಮಸ್ಥರಿಗೆ ಮತ್ತು ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಮಸ್ಕಾರಗಳನ್ನು ತಿಳಿಸ್ತೀನಿ.
ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲ ವೃತ್ತಿ ಬಾಂಧವರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂತಹ ಪೋಷಕ ವೃಂದದವರೇ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ.
ಹಾಗೂ ಊರಿನ ಎಲ್ಲ ಪೋಷಕ ಬಂಧುಗಳೇ, ನಾನು ಈ ಶಾಲೆಗೆ ಬಂದಾಗ ಪರ್ಮನೆಂಟ್ ಶಿಕ್ಷಕನಲ್ಲ, ಬೇರೆ ಶಾಲೆಯಲ್ಲಿ ಪರ್ಮನೆಂಟ್ ಶಿಕ್ಷಕ. ಇಲ್ಲಿ ಗಣಿತ ಶಿಕ್ಷಕರು ಇಲ್ಲ ಅಂತ ನನ್ನ ಡೆಪ್ಟೇಷನ್ ಮಾಡಿದರು. ಮಾಡಿದಾಗ ನನಗೆ ಗೊತ್ತಿದ್ದಿಲ್ಲ, ನಾನು ಹೊಸದಾಗಿ ಪಾವಗಡಕ್ಕೆ ಬಂದಿದ್ದು ಆವಾಗಲೇ. ಇಲ್ಲಿ ಎಂಟನೇ ಕ್ಲಾಸು ಪ್ರಾರಂಭ ಮಾಡಿದರು. ಮೋಸ್ಟ್ಲಿ ನವೀನರ್ ಬ್ಯಾಚ್ ಇರ್ಬೋದು ಅನಿಸುತ್ತೆ.
ಎರಡು ಸಾವಿರದ ಏಳು ಏಳರಿಂದ ಎರಡು ಸಾವಿರದ ಹತ್ತನೇ ಸಾಲಿನ ಈ ಒಂದು ಗುರುವಂದನಾ ಕಾರ್ಯಕ್ರಮ ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಗುರುವೃಂದದವರೇ, ಹಾಗೆ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂತಹ ಪೋಷಕ ವರ್ಗದವರೇ, ತಾಯಂದಿರೇ, ಊರಿನ ಸಮಸ್ತ ಗ್ರಾಮಸ್ಥರೇ ಹಾಗೂ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಓದಿ ಬೋಧಕನಾಗು, ಖಾದಿ ಯೋಧನೆ ಆಗು, ಏನಾದರಾಗು ಮೊದಲು ಮಾನವನಾಗುವಂತ ಒಂದು ಸಿದ್ದಯ್ಯ ಪುರಾಣಿಕ್ ಅವರು ಕರೆ ಕೊಡ್ತಾರೆ. ಹಾಗಾಗಿ ಮೊದಲು ಮನುಷ್ಯನಿಗೆ ಆ ಮಾಂಸ ಜನಿಸಿದಂಥ ಸಂದರ್ಭದಲ್ಲಿ ಕೇವಲ ಒಂದು ಮಾಂಸದ ಮುದ್ದೆ ಆಗಿರುತ್ತೆ ಆ ಮಗು. ಆ ಮಗುವಿಗೆ ಆ ಸಾಮಾಜೀಕರಣ ಆಗ್ಬೇಕಪ್ಪ ಅಂದ್ರೆ ಆ ಸಾಮಾಜೀಕರಣದ ನಿಯೋಗವಾಗಿ ಶಾಲೆ ಅಂತ ಶಾಲೆ ಅಂತಕ್ಕಂಥದ್ದು ಕೆಲಸ ಮಾಡುತ್ತೆ. ಆ ನಿಟ್ಟಿನಲ್ಲಿ ಆ ಶಾಲೆಗೆ ಶಾಲೆಯಲ್ಲಿ ಕಲಿತಂಥ ಮಕ್ಕಳು ಮಾತ್ರ ಏನಾದರೂ ಒಂದು ಉತ್ತಮ ಶಿಕ್ಷಣವನ್ನು ಪಡ್ಕೊಂಡು ಈ ರೀತಿಯ ಒಂದು ಕಾರ್ಯಕ್ರಮಗಳನ್ನು, ಈ ರೀತಿಯ ಸಮಾಜವನ್ನು ಕಟ್ಟುವಂತಹ ಕೆಲಸವನ್ನು ಮಾಡೋದನ್ನು ನಾವು ಕಣ್ಣಾರೆ ನೋಡ್ಬೋದು ಅನ್ನೋದಕ್ಕೆ ಇವತ್ತಿನ ಕಾರ್ಯಕ್ರಮ ಅತ್ಯಂತ ಹೃದಯ ಸ್ಪರ್ಶಿಯಾಗಿರ್ತಕ್ಕಂಥ ಕಾರ್ಯಕ್ರಮ ಅಂತಕ್ಕಂಥದ್ದು ನನ್ನ ಮನದಾಳದ ಬಯಕೆಯನ್ನು ಹೇಳ್ತಾ, ಇದುವರೆಗೂ ವೇದಿಕೆ ಮೇಲೆ ಸಾಕಷ್ಟು ಗುರುಗಳು ಈ ಒಂದು ಬೂದಿಬೆಟ್ಟದ ಶಾಲೆಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಬಹುತೇಕ ಅವ್ರು ಹೇಳಿದ ಎಲ್ಲ ಮಾತುಗಳು ಸಹ ನೂರಕ್ಕೆ ನೂರರಷ್ಟು ಖಚಿತ ಅಂತ ಭಾವಿಸ್ತಾ, ಹಾಗೆ ನನ್ನ ಕೆಲವು ಅನಿಸಿಕೆಗಳನ್ನ, ಯಾಕೆಂದರೆ ನಾನು ಸ್ವಲ್ಪ ಸುದೀರ್ಘವಾಗಿರ್ತಕ್ಕಂತಹ ನನ್ನ ವೃತ್ತಿಯನ್ನು ಈ ಒಂದು ಗ್ರಾಮದಲ್ಲಿ ಸಲ್ಲಿಸಿದ್ದೇನೆ. ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರ ಜುಲೈ ಮೂವತ್ತೊಂದರವರೆಗೂ ಸಹ ನಾನು ಈ ವಿಷ ಈ ಊರಿನಲ್ಲಿ ನನ್ನ ವೃತ್ತಿಯನ್ನು ಸಲ್ಲಿಸಿದ್ದೇನೆ. ಹಾಗಾಗಿ ತುಂಬ ಸುದೀರ್ಘವಾದ ಹದಿನೈದು ವರ್ಷಗಳ ನಾನು ಮತ್ತು ಕಬೂತಿಯವರು ಒಂದೇ ದಿನ ಅವರು ನಾವಿಬ್ಬರು ಸಹ ರಿಲೀವ್ ಆದ. ಹಾಗಾಗಿ ಈ ಊರಿನ ಬಗ್ಗೆ ಹೇಳ್ತಾ ಹೋದರೆ ಸಾಕಷ್ಟು ವಿಚಾರಗಳಿದ್ದಾವೆ. ಒಂದೇ ಒಂದು ಮಾತನ್ನು ಹೇಳ್ತೀನಿ, ನಿಜಕ್ಕೂ ಯಾರೂ ಸಹ ಅದನ್ನು ಎಂಥದ್ದು ಉತ್ಪ್ರೇಕ್ಷೆ ಅಂತ ಭಾವಿಸಂಗಿಲ್ಲ. ಇವತ್ತು ಸಹ ನಾವು ಕೆಲಸ ಮಾಡ್ತಕ್ಕಂಥ ಸ್ಥಳದಲ್ಲಿ ಏನಾದರೂ ಮಾತಾಡಿದರೆ ಅಲ್ಲಿ ಬೂದಿಬೇಟ ಅನ್ನೋ ಪದ ಬಂದಿರುತ್ತೆ. ಖಂಡಿತ ಅದು ಅಕ್ಷರಶಃ ಆ ಸತ್ಯ. ನನ್ನ ಮಕ್ಕಳಲ್ಲಿ, ನನ್ನ ತರಗತಿ ಕೋಣೆಯಲ್ಲಿ, ನನ್ನ ಒಂದು ಶಾಲಾ ವಾತಾವರಣದಲ್ಲಾಗಲಿ, ಅಥವಾ ನನ್ನ ಮನೆಯಲ್ಲಾಗಲಿ, ನೆರೆಹೊರೆ ಎಲ್ಲೇ ನಾನು ಕಲ್ತರೂ ಸಹ ಅಪ್ಪಿತಪ್ಪಿನೂ ಸಹ ನಾನು ಮರ್ತಿಲ್ಲ, ಆ ಮರೆಯೋದಕ್ಕೂ ಸಹ ಸಾಧ್ಯ ಆಗಿಲ್ಲ. ಅಂತಹ ಒಂದು ಜೀವನದ ಎಲ್ಲ ವಿಧಾನಗಳನ್ನು ಕಲಿಸ್ಕೊಟ್ಟಿರ್ತಕ್ಕಂತಹ ಒಂದು ಉತ್ತಮ ಊರು, ಶಾಲೆ, ಆ ನಾಗರಿಕರು ಎಲ್ಲರೂ ಸಹ ಆ ಸಹೃದಯಿಗಳೇ. ನಾವು ಎರಡು ಸಾವಿರದ ಎಂಟರಲ್ಲಿ ಹೊಸದಾಗಿ ವೃತ್ತಿಗೆ ಪ್ರವೇಶ ಆದಾಗ ನನಗೆ ಬೆಂಗಳೂರಲ್ಲಿ ಕೌನ್ಸಿಲಿಂಗ್ ಇತ್ತು. ಆ ಕೌನ್ಸಿಲಿಂಗಲ್ಲಿ ಹೋದಾಗ ನಾನು ಎಷ್ಟು ಮಟ್ಟಿಗೆ ಕೌನ್ಸಿಲಿಂಗಲ್ಲಿ ಭಾಗವಹಿಸಿದಪ್ಪ ಅಂದರೆ ಪಾವಗಡ ತಾಲೂಕಲ್ಲಿ ಯಾವ ಊರು ಸಹ ಗೊತ್ತಿರಲಿಲ್ಲ. ಆ ಪಾವಗಡ ತಾಲೂಕಲ್ಲಿ ಕೌನ್ಸಿಲಿಂಗಲ್ಲಿ ಕೂತ್ಕೊಂಡಾಗ ನಮ್ಮ ಎದುರಿಗೆ ಕೌನ್ಸಿಲಿಂಗ್ ಸಿಸ್ಟಮಲ್ಲಿ ಡಿ ಡಿ ಪೈ ಸಾಹೇಬರಿದ್ರು. ಬಟ್ ನನಗೆ ಅವ್ರು ಡಿ ಡಿ ಪೈ ಸಾಹೇಬ್ರು ಅಂತ ಗೊತ್ತಿಲ್ಲ. ಅವರು ಒಂದು ಮಾತನ್ನು ಹೇಳಿದರು, ಸರ್ ನನಗೆ ಪಾವಗಡ ತಾಲೂಕು ಪರಿಚಯ ಇಲ್ಲ, ಯಾವುದಾದ್ರು ಒಳ್ಳೆ ಶಾಲೆ ಹೇಳಿ ಸರ್. ಒಂದು ಹತ್ತು ಹನ್ನೆರಡು ಶಾಲೆ ಇನ್ನೂ ಇದ್ವು, ಎಲ್ಲ ಕೌನ್ಸಿಲಿಂಗಲ್ಲಿ ತಗೊಳ್ತಾ ಇನ್ನೂ ಒಂದು ದೊಡ್ಡಹಳ್ಳಿ, ವೈ ಎನ್ ಎಸ್ ಕೋಟೆ ಸಾಕಷ್ಟು ಶಾಲೆಗಳು ಉಳ್ಕೊಂಡಿದ್ವು. ನಾನು ಅವ್ರನ್ನ ಕೇಳಿದೆ, ಅವರು ಹೇಳಿದರು ನೀನು ಬಿ ಕೆ ಹಳ್ಳಿ ತಗೊಳಪ್ಪ ಅಂತ ಹೇಳಿದ್ರು. ಯಾಕಂದರೆ ಅದು ಆ ವರ್ಷ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಆಗಿತ್ತು. ನಮಗೆ ಗೊತ್ತಿಲ್ಲ, ಬಿ ಕೆ ಹಳ್ಳಿ ಅಂದರೆ ಗೊತ್ತಿಲ್ಲ, ಯಾವುದೂ ಗೊತ್ತಿಲ್ಲ. ಆದರೆ ನಾನು ಅವ್ರ ಮಾತನ್ನು ಸಹ ಧಿಕ್ಕರಿಸಿ ಏನೂ ಗೊತ್ತಿಲ್ಲದೆ ಆ ಒಂದು ದೇವರ ಕರುಣೆ ಅಥವಾ ಕೃಪೆ ಎನ್ನುವ ರೀತಿಯಲ್ಲಿ ನಾನು ಬೂದಿಬೆಟ್ಟ ಶಾಲೆಯನ್ನು ನಾನೇ ಒಂದು ಸ್ವಂತ ಅಭಿಲಾಷೆಯಿಂದ, ಇಚ್ಛೆಯಿಂದ ಆಯ್ಕೆ ಮಾಡಿಕೊಂಡೆ.
ನಮ್ಮ ಗುರುಗಳಿಗೆ ಮತ್ತು ನಮ್ಮ ವೃತ್ತಿ ಬಾಂಧವರಿಗೆ ಮತ್ತು ನಮ್ಮ ಈ ಊರಿನ ಗ್ರಾಮಸ್ಥರಿಗೆ ಮತ್ತು ನನ್ನ ನೆಚ್ಚಿನ ವಿದ್ಯಾರ್ಥಿಗಳಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತೀನಿ. ಯಾಕಪ್ಪ.
ಎಲ್ಲ ಗುರುಗಳು ಮಾತಾಡಿರೋದು ಹಾಕೋಕ್ಕಾಗಲ್ಲ, ಯಾಕಂದರೆ ಅದು ತುಂಬ ಲೆಂತಿ ವಿಡಿಯೋ ಆಗುತ್ತೆ. ಸೊ ಅದನ್ನು ಶಾರ್ಟ್ ವಿಡಿಯೋ ಆಗಿ ಒಂದೊಂದೇ ಒಂದೊಂದೇ ಹಾಕ್ತೀನಿ, ದಯವಿಟ್ಟು ಎಲ್ಲರೂ ನೋಡಬೇಕಾಗಿ ವಿನಂತಿ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಮ್ಮೂರಿನ ಗ್ರಾಮಸ್ಥರಿಗೆ ತುಂಬ ಧನ್ಯವಾದಗಳು ತಿಳಿಸಿ. ಯಾಕಪ್ಪ ಅಂದರೆ ನಾವೇನಾದರೂ ಕಾರ್ಯಕ್ರಮ ಮಾಡ್ತೀವಿ ಅಂದರೆ ಅವರು ತುಂಬ ನಮಗೆ ಸಪೋರ್ಟ್ ಮಾಡ್ತಾರೆ, ನಮ್ಮ ಬೆನ್ನೆಲುಬಾಗಿ ನಿಲ್ತಾರೆ. ಸೊ ಈ ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ಮೂಡಿ ಬರಲು ಕಾರಣ ಏನಪ್ಪ ಅಂದರೆ, ನಮ್ಮ ಗ್ರಾಮಸ್ಥರು ಸೇರಿಕೊಂಡು ನಮಗೆ ಈ ಥರ ಅಲ್ಲ ಈ ಥರ ಮಾಡಿ ಅಂತ ನಮಗೂ ಸಲಹೆ ಕೊಟ್ಟು ನಮ್ಮ ಈ ಕಾರ್ಯಕ್ರಮವನ್ನು ತುಂಬ ಅದ್ಭುತವಾಗಿ ನಡೆಸ್ಕೊಟ್ಟಿದ್ದಾರೆ. ಅವರಿಗೆಲ್ಲ ನಮ್ಮ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತಾ, ಸೊ ಈ ಕಾರ್ಯಕ್ರಮ ಬಗ್ಗೆ ನಮ್ಮ ಹಳೆಯ ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತಾರೆ.
ಒಂದನೇ ತರಗತಿಯಿಂದ ಏಳನೇ ತರಗತಿವರೆಗೂ ನಾವೇನು ಈ ಶಾಲೆಯಲ್ಲಿ ಓದಿದ್ದೀವಿ, ಕೆ ಎಲ್ ಸಾರು ಮತ್ತು ಶಿವಕುಮಾರ್ ಸಾರು, ಇವ್ರಿಗೆಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ. ನೈದಕನ ಮೇಡಮ್ಗೂ, ಅಜ್ಮೇರ್ ಸಾರ್ಗೂ, ಶಿವಣ್ಣ ಸಾರ್ಗೂ, ಇವರೆಲ್ಲರಿಗೂ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಎರಡು ಸಾವಿರದ ಏಳು ಎರಡು ಸಾವಿರದ ಹತ್ತನೇ ಸಾಲಿನ ನಮ್ಮ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಈ ಒಂದು ಗುರುವಂದನಾ ಕಾರ್ಯಕ್ರಮ ಯಶಸ್ವಿಯಾಗಿ ಗೊಳಿಸ್ಬೇಕಂತ ನಾವು ಒಂದು ಪ್ಲ್ಯಾನ್ ಮಾಡಿದ್ವಿ. ಅದ್ರ ಪ್ರಕಾರನೇ ನಮ್ಮ ಹುಡುಗರೆಲ್ಲರೂ ಸೇರಿ ಒಂದು ಒಂದು ಗ್ರೂಪನ್ನು ಕ್ರಿಯೇಟ್ ಮಾಡಿದ್ವಿ. ಗುರುವಂದನಾ ಕಾರ್ಯಕ್ರಮ ನಾವು ಫಸ್ಟ್ ಟೈಮ್ ನಮ್ಮೂರಲ್ಲಿ ಮಾಡ್ತಾಯಿದ್ದೀವಿ. ಅದು ಯಶಸ್ವಿಯಾಗಿ ನಾವು ಮಾಡಬೇಕು.
ಸೊ ಇವಾಗ ತಾನೇ ಫಂಕ್ಷನ್ ಎಲ್ಲ ಮುಗ್ದಿದೆ. ಇವಾಗ ಊಟದ ಸಮಯ. ಊಟ ಹೇಗೆ ಅರೇಂಜ್ ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ.
ಸ್ವಲ್ಪ ಜನದ ಊಟ ಆದಮೇಲೆ ಮಳೆ ಸ್ಟಾರ್ಟ್ ಆಗೋಯ್ತು, ಫುಲ್ ಜೋರಾಗೋಯ್ತು. ನಮಗೆ ಹೊರ್ಗಡೆ ಊಟ ಬಡ್ಸೋಕ್ಕೆ ಆಗಲಿಲ್ಲ. ಸೊ ಆದ್ದರಿಂದ ಒಳಗಡೆ ಪ್ಲಾನ್ ಮಾಡಿದ್ವಿ, ಬನ್ನಿ.